பட்டியலரும் கைமக்க்சர் நாவுசர் நம்மளோ ஹரிதவல்லா பண்ணா யா जातिஇந்த யா தரவா ஹேமக்கல்லனா திருக்கார் தोजना மூதா கைத்த தையிலோ இதுக்கு அஷ்டமா கொடு ஆ தெரக்குல சிமஜி நீங்க இருக்கு இந்த ஹ்செஷனல நம்ம இந்துக்கள் அதுல இருக்கிற நம்ம செஷனல தேக்க செக்ரிங்ஸ் பாடு டீஜே ஆல்டி ரிக்குயர் ಇವಾಗ ಪ್ರಶ್ನೆ ಹೇಳ್ಬೋದು ದುರ್ಭಾಚಾರ ಮಾತಾಡಿಲ್ಲ ಅಂತ ಪ್ರತಿಯೊಂದು ಕಾಂಗ್ರೆಸ್ ಅವರು ಅದರ ಬಗ್ಗೆ ಮಾತಾಡ್ತೀವಿ ಅದು ನಮ್ಮ ಇನ್ವೆಸ್ಟಿಗೇಷನ್ ಇದ್ದಿದೆ ಅದು ಒಂದು ಅದನ್ನಷ್ಟು ಕ್ರೌರ್ಯವಾಗಿದೆ ವಿಚಾರ ಮಾಡಿದ್ದು ಅಷ್ಟೇ ಕ್ರೈರ್ಯವಾಗಿತ್ತು ಇವತ್ತು ಈ ಮನುಷ್ಯ ಪೆಟ್ರೋಲ್ ಏಳನ ಮಾಡಿರುವಂತಹ ಕೃತ್ಯ ಇದೆಯಲ್ಲ ಕರ್ನಾಟಕದ ಇತಿಹಾಸ ಅಲ್ಲ ಭಾರತದ ಇತಿಹಾಸದಲ್ಲಿ ಯಾವ ಜನಪ್ರತಿನಿಧಿ ಇಂತಹ ಕೆಲಸ ಮಾಡೋ ಧ್ವಜನೇ ಮಾಡಿಲ್ಲ ಇಷ್ಟು ದರ್ಪವೇ ಕೇಳಿಸಿಲ್ಲ ಅಧಿಕಾರಿ ದರ್ಪ ಇಲ್ಲಿ ಮನುಷ್ಯನಿಗೆ ಇವತ್ತು ಸರ್ ಅವ್ರು ಆ ಹೆಣ್ಮಕ್ಳಿದವರಲ್ಲ ಸಾವಿರಾರು ಹೆಣ್ಮಕ್ಳು ಅವರೆಲ್ಲ ಧ್ವನಿ ನಿಲ್ದಿರುವಂತಹ ಹೆಣ್ಮಕ್ಳು ಇಲ್ಲೇ ನಾನಾಗ್ಬೋದು ಕನ್ನಡ ಹೆಂಡಿಯವರಾಗ್ಬೋದು ಮಂಜುನಾಡಿಯವರಾಗ್ಬೋದು ಧನಿಯವರಾಗ್ಬೋದು ಅವ್ರು ಮಾತಾಡಕ್ಕೆ ನಿಮ್ಗೆ ಅದರ ಕೇಳಿಸ್ಕೊತೀರಿ ಪಬ್ಲಿಷ್ ಮಾಡ್ತೀರಿ ಅನ್ನುವಂತಹ ಒಂದು ನಂಬಿಕೆಯಿಂದ ಆ ಹೆಣ್ಮಕ್ಳ ಧ್ವನಿಯನ್ನು ನಾವು ಇಲ್ಲಿ ತಿಂದಿದ್ದೀವಿ ದಯವಿಟ್ಟು ಮುನ್ಸಹಕಾರ ಬೇಕು ಸರಿ ಯಾಕಂದ್ರೆ ನಾನು ಡಿಗ್ಗರಣ ಮುಂಚೆ ಕೇಳಿದ್ದೀನಿ ಇನ್ನು ಮುಂದೆ ಯಾವುದೇ ರಾಜಕಾರಣಿ ಆಗ್ಬೋದು ಎಂತಹ ಪ್ರಧಾನಿ ಮನುಷ್ಯ ಆಗ್ಬೋದು ಕರ್ನಾಟಕ ಈ ರೀತಿ ಆ ಬಗ್ಗೆ ನಮ್ಮ ಸರ್ಕಾರ ರಚನೆ ಮಾಡಿದೆ ಅದರ ರಿಸಲ್ಟ್ ಏನ್ ಬರುತ್ತೆ ಸರಿಯಾದ ಶಿಕ್ಷೆ ಆಗ್ಬೇಕು ಇದು ಒಂದು ಲೆಸನ್ ಆಗಬೇಕು ಬಾಕ್ ದೇಶದಲ್ಲಿ ಏನು ಎಂ ಎಲ್ ಎರಲ್ಲ ಬಿಜೆಪಿ ರೇಪಿಸ್ತಾರೆ ರೇಪಿಸ್ಬಂದ್ರೆ ಎಂ ಎಲ್ ಎರೇಪಾದಲ್ಲಿ ಏನಾದರು ಎಂ ಪಿ ಗಾ ನಿಮಗೆಲ್ಲ ಬಿಜೆಪಿ ಎಂ ಎಲ್ ರೇಪಿಸ್ ಪರವಾಗಿ ರ್ಯಾಲಿ ಹೇಳ್ತಾರೆ ಹೆಣ್ಮಕ್ಕಳ ಬಗ್ಗೆ ಎಲ್ಲ ನಿಮ್ಗೆ ಗೊತ್ತು ತಿಂಗಳ ಪ್ರೊಟೆಸ್ಟ್ ಮಾಡ್ತಿದ್ವಿ ಸರ್ ತಿಂಗಳೇ ಪ್ರೊಟೆಸ್ಟ್ ಮಾಡ್ತಿದ್ರು ಆದ್ರೂ एलेक्स मेरे बंदा जो सक मिनिस्टर हाँ एल्टि मेरे वापस मोदी पटार मोदी पर्व हेलमेट मोदी पर्व यहाँ साल विरोध मतलब प्रधानमंत्री अलग जेडीएस देवरा गौड़ी नरेंद्र मोदी जेडीएस ಅಲಯನ್ಸ್ ಮಾಡ್ಕೋಬೇಡಿ ಅಂತ ಇಂಥ ವಿಡಿಯೋಗಳಿದೆ ಅಂತ ಅವರದೇ ಬಿಜೆಪಿ ನಾಯಕರೊಬ್ರು ರೆಜರ್ ಬರೀತಾರೆ ಅಲಯನ್ಸ್ ಮಾಡ್ಕೋದೇರಿ ಇವ್ರ ಜೊತೆ ಅಂತ ಆದ್ರೂ ಕೇಳಿದ್ರು ಬಿಜೆಪಿ ಅವರು ಅವರ ಒಂದು ರಾಜಕೀಯ ಲಾಭಕ್ಕೋಸ್ಕರ ಕರ್ನಾಟಕದ ಹೆಣ್ಣು ಮಕ್ಕಳ ಸ್ವಾಭಿಮಾನ ಸುರಕ್ಷತೆನಾ ಇವತ್ತು ಆ ಮನುಷ್ಯ ತಿರುಗಾ ಎಂ ಪಿ ಆದ್ರೆ ಅಂತ ಅವ್ರು ಯೋಚನೆ ಮಾಡಿದ್ರೆ ಅವ್ರು ಟಿಕೆಟ್ ಕೊಟ್ಟು ಅವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡು ಮಕ್ಕಳಿದಲ್ಲ ನೀವು ಯೋಚನೆ ಮಾಡಬೇಕಾಗಿರೋದು ಅವರದ್ದು ಜೆಡಿಎಸ್ ಕಾರ್ಯಕರ್ತರಿದ್ದಾರೆ ಅಡ್ಗೆ ಮಾಡ್ತಿದ್ದೇವೆ ಕೆಲಸದವ್ರು ಅಂತ ನಿಮ್ ಪಾಟ ನಾ ಊಟ ಬಳಸಿದೀನಪ್ಪ ನಿಮ್ಮ ಅಪ್ಪನ ಊಟ ಬಳಸಿದೀನಂತ ಬಿಟ್ಬಿಡಪ್ಪ ಅಂತ ಕೇಳ್ಕೊಳ್ತಾರೆ ಇಂತಹ ರಾಕ್ಷಸ ಮನೋಭಾವ ಇರೋದು ರಕ್ಷಕರೇ ರಾಕ್ಷಸರಾಗಿದ್ದಾರೆ ಸರಿ ಇದನ್ನ ನಾವು ಖಂಡಿಸಿಲ್ಲ ಅಂದ್ರೆ ಇಲ್ಲಿ ಪಕ್ಷ ಬರಲ್ಲ ಸರ್ ಇದು ಹೇಳ್ತಾ ಇಲ್ಲಿ ಪಕ್ಷದ ನಮ್ಮ ಒಂದು ವಾಯ್ಸ್ ನಿಮಗೆ ನೀವು ತಗೋದ ನಮ್ಮ ಪಕ್ಷದ ಎರಡು ಸಿಂಧಾಗ ನಮ್ಮ ಪಕ್ಷ ಯಾವತ್ತೂ ಎಲ್ಲ ಮನೆಗೆ ಜೊತೆ ನಿಟ್ಕೊಳ್ತೀವಿ ಮೋಸ್ಟ್ ಪ್ರಜಾಪ್ರಭುತ್ ಮಾತಾಡ್ತಿದ್ರೆ ಮಾತಾಡ್ತಿದ್ರಲ್ಲಿ ನರೇಂದ್ರ ಮೋದಿ ಅವರು ಆದ್ರೆ ಇಲ್ಲಿನ ಬಿಜೆಪಿ ನಾಯಕಿಯರು ಬಿಜೆಪಿ ನಾಯಕರು ಯಾರಾದ್ರೂ ಒಬ್ರು ಮಾತಾಡಿದ್ದಾರೆ ಇದ್ರ ಬಗ್ಗೆ ನರೇಂದ್ರ ಮೋದಿ ಅವರು ಮಾತಾಡಿದ್ದಾರೆ ಒಂದು ನೈತಿಕತೆ ಅನ್ನೋದು ಮುಖ್ಯ ಅಲ್ವಾ ಯಾಜ ಕಾರಣಿ ಇಂತಹ ಅಧಿಕಾರ ದರ್ಪ ತೋರಿಸಿ ಎಷ್ಟೊಂದು ಸರ್ವಿಸ್ ಹೆಣ್ಣುಮಕ್ಳು ಹೆಣ್ಮಕ್ಳಂತೆ ಅವ್ರು ಕಾರ್ಯಕರ್ತರಂತೆ ಬ್ಲಾಕ್ ಮೇಲ್ ಮಾಡೋ ಲವನ್ ಇಳಿದು ಈ ತರ ಅಧಿಕಾರನ ದರ್ಪನ ಈ ವಯಸ್ಸಿಗೆ ಈ ಮನುಷ್ಯ ಈ ಮಠಕ್ಕೆ ಗೆಳಪತಿ ಎಲ್ಲ ಅಂದ್ರೆ ಮುಂದೆ ಇಂಥ ಕಳ್ಸ್ ಅಧಿಕಾರ ಸಂದ್ರೆ ಏನಾಗುತ್ತೆ ಯೋಚನೆ ಮಾಡಿ ಬಿಜೆಪಿ ಪಕ್ಷ ಜೆಡಿಎಸ್ ಅವರಿಗ ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟಿದ್ದು ಈಗ ಎಸ್ ಎಲ್ ಪಿ ಇದಾಗುತ್ತೆ ಬಿಜೆಪಿ ಅವರು ಕೂಡ ಆನ್ಸರ್ ಇದ್ದಾರೆ ಜೆಡಿಎಸ್ ಎಷ್ಟು ಆನ್ಸರ್ ಇದೆ ಪಿ ಪಕ್ಷ ಕೂಡ ಆನ್ಸರ್ ಇದೆ ಅಶೋಕ್ ಅವರು ಆನ್ಸರ್ ಇರಲಿ ಅವರು ಆನ್ಸರ್ ಇದೆ ಅಷ್ಟೇ ವಿಜೇಂದ್ರ ಅವರು ಆನ್ಸರ್ ಮಾಡಬೇಕು ಒಂದು ಪಕ್ಷದ ಅಧ್ಯಕ್ಷರಾಗಿ ಅಶೋಕ್ ಅವರೇ ಒಂದು ವಿರೋಧ ಪಕ್ಷದ ನಾಯಕರಾಗಿ ಆನ್ಸರ್ ಮಾಡಬೇಕು ನರೇಂದ್ರ ಮೋದಿ ಅವರು ಮಾಡಬೇಕು ಇದು ಅಮಿತ್ ಶಾ ಅವರು ಆಚರಣೆ ಆನ್ಸರ್ ಮಾಡೋದಾಗಿರೋದು ದೇಶದ ಒಬ್ಬ ಪ್ರೈಮ್ ಮಿನಿಸ್ಟರ್ ಆಗಿ ಏಕೆ ಸರ್ ಯಾರು ಒದ್ರು ಅಂತ ನೀಚ ಕೃತ್ಯಗಳನ್ನ ಮಾಡಿದ ಜನತಾ ರಾಕ್ಷಸ ಮನೆದಾರರು ಅಂತಾ ಸಕ್ಷಮ ಸಿಮೆಂಟ್ ಆಂದರ್ಸ್ ಇದ್ದರಲ್ಲ ಅಂತವರಿಗೆ ಸರಿಯಾ ಶಿಕ್ಷೆ ಆಗಿಲ್ಲ ಅಂದ್ರೆ ಅಧಿಕಾರದ ದರ್ಪ ತೋರಿಸಿದ ಸಕ್ಷಮ ಸಂಘರ್ಷ ಉದಾಹರಣೆಗೆ ಕರ್ನಾಟಕದಲ್ಲಿ ಇತಿಹಾಸದಲ್ಲಿ ನೋಡಿದ್ರೆ ಆ ರೆಡ್ಡಿ ಅವರು ಸೀರಿಯಲ್ ರೋಟಿಸ್ ಮತ್ತೆ ಕೇಳಿದ್ರು ಅದು ಬಿಟ್ಟರೆ ಇಂತಹ ಕೃತ್ಯ ಇಂತಹ ಸೀರಿಯಲ್ ಸಾವಿರಾರು ಹೆಣ್ಮಕ್ಳಿಗೆ ಮಕ್ಕಳಿಗೆ ಈ ರೀತಿ ಈ ರೀತಿ ಆಗಿರೋದು ಇದೇ ಕೇಸ ನಾವು ನೋಡ್ತಾ ಇರೋದು ಬಹಳ ಕರ್ನಾಟಕದ ಜನತೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿರುವಂತಹ ವಿಷಯ ಕರ್ನಾಟಕದ ಮಹಿಳೆಯರ ಒಂದು ಮರ್ಯಾದೆ ಪ್ರಶ್ನೆ ಕರ್ನಾಟಕದ ಹೆಣ್ಣು ಮಕ್ಕಳ ಬಗ್ಗೆ ಯಾರು ಕನ್ಸಲ್ಲೂ ಇದನ್ನ ಯೋಚನೆ ಮಾಡಬಾರ್ದು ಬರೀ ಕರ್ನಾಟಕದ ಭಾರತದ ಹೆಣ್ಮಕ್ಳು ಆ ರೀತಿ ಕರ್ನಾಟಕದ ಜನತೆ ಬುದ್ಧಿ ಕಲಿಸ್ಬೇಕು ಅನ್ನೋದು ನಮ್ಮ ಒಂದು ಬೇಡಿಕೆ ಕರ್ನಾಟಕದ ಜನತೆಯಲ್ಲಿ ಸರ್ ಆ ಹೆಣ್ಮಕ್ಳು ಯಾರು ಮುಂದೆ ಬರಕ್ಕೂ ಹೆದರ್ಕೋತಾರೆ ಇವರೆಲ್ಲ ಅಧಿಕಾರ ಎಲ್ಲವರು ಆ ಹೆಣ್ಮಕ್ಳಿಗೆ ನಾವು ನೀವೇ ಧ್ವನಿಯಾಗಿರ್ಬೇಕು ದೈವಿಂದ ನಿಮ್ ಕೈ ಕೇಳ್ಕೊತೀನಿ ಆ ಬಿಜೆಪಿ ಪ್ರತಿಯೊಂದು ನಾಯಕರನ್ನೂ ಬಿಡಬೇಡಿ ಹೋಗಿ ಪ್ರಶ್ನೆ ಮಾಡಿ ಯಾಕೆಂದ್ರೆ ಲಿಂಗದ ದೌರ್ಜನ್ಯಕ್ಕೆ ಬರೀ ಜಾತಿ ಧರ್ಮ ಇಲ್ಲ ಅಂತ ಮಾತಾಡಿದ್ರೆ ನಾನು ದೇಶದ ಬೌಂಡ್ರಿಗಳು ಇಲ್ಲ ರಾಜ್ಯದ ಬೌಂಡ್ರಿ ಇಲ್ಲ ಭಾಷೆ ಬೌಂಡ್ರಿ ಇಲ್ಲ ಪ್ರತಿಯೊಂದು ಜಾತಿ ಪ್ರತಿಯೊಂದು ಧರ್ಮ ಪ್ರತಿಯೊಂದ್ರಲ್ಲಿ ನಡೆಯುತ್ತೆ ಸರ್ ಇಲ್ಲಿ ಹೆಣ್ಣು ಮಕ್ಕಳ ಕೂಡ ನಾವೆಲ್ಲ ಹೆಣ್ಣು ಮಕ್ಕಳು ಸರ್ ಅದರ ರೆಪ್ರೆಸೆಂಟೇಟಿವ್ ಆಗಿ ನಾವಿಲ್ಲಿ ಮಾತಾಡ್ತಾ ಇದ್ದೀವಿ